ಸಿಂಗಾರಿ, ಹಿಂಗ್ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಯ್ತದ? ಆ ನಡಿಬಾರ ತಪ್ಪು ನಡ್ದೋಗೈತಿ. ಈಗ ಏನ್ ಮಾಡಮ್ಮ ಮುಂದಕ್ಕೆ ಹದಿನಾರು ಹೇಳು.
ಅಲ್ಲ ಕಣಪ್ಪ, ಇವರಿಬ್ರು ಒಟ್ಟಿಗೆ ನನ್ನ ತಿಂತಾರ, ಬೇರೆ ಏನಾರು ತಿಂತಾರ? ಮಂದಿ ಏನಾರು ಕೊಟ್ರೆ ಕುಡಿದು ಬಿಡೋದೇನ? ಹಾಂ, ಯಾರು ಕೊಟ್ರು ಯಾರು ಬಿಟ್ರು? ಇವತ್ತು ವಿಚಾರಿಸ್ತೀವಿ ಅಂತ ಅಂದಾಳ ಈ ಲಕ್ಷ್ಮಿನೂ ಹೋಗಿ ಬರ್ತಾಳ. ಯಾರು ಏನು ಹಾಕವ್ರ ಏನು ಬಿಟ್ಟವ್ರ ಎಲ್ಲ ಗೊತ್ತಾಗ್ತಾವ. ಅಲ್ಲ ಕಣಪ್ಪ, ನನ್ನ ಮಗಳು ನನ್ನ ಮಗನು ಅವ್ರ ಮಗಳೂ ಒಂದು ಮಾಡಿದ್ರೆ ಏನು ಸಿಗುತ್ತವ್ರ್ಗ ಅಂತ.
ಅದು ಅಮ್ಮೋರೆ, ತೀರ್ಥ ಅಂತ ಕೊಟ್ಟಿದ್ದವ್ರು, ನಾವೇನ್ ಬೇಕ್ ಬೇಕಂತ ಕುಡ್ದಿಲ್ಲ. ನಾನ್ ನಿಮ್ಮ ಮಗನ್ನ ಒಂದಿನನೂ ಆ ಥರ ದೃಷ್ಟಿಲಿ ನೋಡೇ ಇಲ್ಲ. ಬೇಕಾದ್ರೆ ಕೇಳಿ, ಬೇಕಾದ್ರೆ ಇಲ್ಲೇ ನಿಂತವನೆ.
ಏ ಸುಮ್ ಕುತ್ಕೊಳಮ್ಮ ಕಂಡೀನಿ. ಏನು ಮೇಲೆ ಮಲ್ಕೊಂಡಿದಂತೆ. ಎದಕ್ಕ ಹುಡುಗರು ಸವಸ ಬೇಕು ಹೆಣ್ಮಕ್ಳಿಗ? ಹಾಂ, ಹುಡುಗರು ಸವಸ ಎದಕ್ ಬೇಕು ಅಂತ ಅವನ ಜೊತೆಗೆ ಎದಕ್ಕೆ ಸುತ್ತಾಡ್ತಿ? ನಮ್ಮ ಕಾಲ್ದಾಗ ಹಿಂಗೆ ಇರ್ಲಿಲ್ಲಪ್ಪ, ಒಂದು ಹುಡುಗರ ಜೊತೆ ಮಾತಾಡ್ತಿದ್ದಿಲ್ಲ ನಾವು. ಈಗಿನ ಕಾಲ್ದಾಗ ನೋಡಿದ್ರ ಶ್ರೀಮಂತರ ಮನೆಯವ್ರು ಸಿಕ್ಕಿದ್ರೆ ಸಾಕು, ಬಂದು ಬುಟ್ಟಿಗೆ ಹಾಕೊಂಡು ಬೀಳ್ಸ್ಕೊಂಡ್ಬಿಡ್ತಾರೆ.
ಅಮ್ಮೋರೆ, ಮಾತು ಮಾತಂಗಿರ್ಲಿ, ಮಾತು ಬೇರೆ ತರ ವರ್ಷ ಹೋಗ್ಬಾರ್ದು. ನನ್ ಮಗಳೇನ್ ಬುಟ್ಟಿಗೆ ಹಾಕಂದಿಲ್ಲ ಇಲ್ಲಿ. ಮಾ- ನೀವು ಮಾತಾಡ್ತೀರ ಅರ್ಥ ಹಂಗೈತಿ. ಬಾಳ್ ಮಾತಾಡಕ್ ಹೋಗ್ಬೇಡಿ ನನ್ನ ಎದುರುಗ ನೀವು.
ಸಿಂಗಾರು, ನೀನ್ ಮೊದ್ಲು ಈ ತರ ಇದ್ದಿಲ್ಲ, ಎದಕ್ ಈ ತರ ಕಲ್ತೀಯ, ಎದಕ್ ಈ ತರ ಬುದ್ಧಿ ಕಲ್ತೀಯ ಹೇಳು.
ಯಾರು ಮೊದ್ಲು ಹಿಂಗೆ ಇರಕ್ಕಿಲ್ಲ ಕಣಪ್ಪ, ಯಾರು ಇರಕ್ಕಿಲ್ಲ. ಏನು ಮಾಡೋದು, ಎತ್ತ ಮಗ ಇನ್ನ ಈಗ ನಾನು ರುಕ್ಮಿಣಿ ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೇನೆ ಮಣ್ಣನ ಮಗ್ಳಿಗ. ಈಗ ನೋಡಿದ್ರೆ ಹಿಂಗೆ ಆಡಿದ್ರೆ ಯಾರು ಮಾಡ್ತಾರೆ ಹೇಳು?
ಅಲ್ಲ ಕಣೆ ಸಿಂಗಾರು, ಹಾ ಈಗ ಮೊನ್ನೆ ಮೊನ್ನೆ ನೀನ್ ಬಂದಿದ್ದ ದಿನ ಹೇಳಿಯ, ಓ ಲಕ್ಷ್ಮಿ ಮಕ್ಳಿಗೆ ಮಾಡ್ಬಿಡ್ಬೇಕು ಬೇಸವಳ ಕಣ ಹುಡುಗಿ ಅಂತೇಳಿ. ಇವಾಗ ಆಗ್ಲಿಯೇ ಏನ ನಿನ್ ವರ್ಷ ತೆಗ್ದಿರೋದು? ಹಾ.
ಅಲ್ಲ ಕಣಪ್ಪ, ಏನು ಇಲ್ದಿರೋರ್ಗೆ ಅದು ಹೆಂಗೆ ಕೊಟ್ಬಿಡ್ತಾರ? ಹಾ, ರೊಕ್ಕಿಲ್ಲ ಏನಿಲ್ಲ ಅವ್ರ ಹತ್ರ, ಅದು ಹೆಂಗೆ ಕೊಟ್ಬಿಡ್ತಾರ? ಏನು ಬೇರೆದೊಂದು ಇಪ್ಪತ್ತು ಕುಂಟೆ ಐತೆ, ಇಪ್ಪತ್ತು ಎಕರೆ ಐತೆನೋ ಸಾಕೇನಾ ನನ್ನ ಮಗಂಗ ಮದುವೆ ಮಾಡ್ಕೊಳಕ? ಎರಡು ಸಾವಿರ ಎಕರೆ ಇರೋದಲ್ಲಿ ಬರೀ ಇಪ್ಪತ್ತು ಎಕರೆ ಇರೋದಲ್ಲಿ ಬೇಡ ಕಣ ತಗ.
ಓ ಅದಕ್ಕೆ ಕಣಮ್ಮಯ್ಯ, ದೇವ್ರಿಗೆ ನನ್ನ ಅವಳನ್ನು ಒಂದು ಮಾಡಿರೋದು, ನೀವಿಂತ ನಾಟಕಗಳು ಮಾಡ್ತೀರಿ ಅಂತಾನೆ. ಅಪ್ಪಯ್ಯ, ನಾನು ಹೇಳಿದಿಲ್ವಾ ನಾನು ಶಾಂತಿ ಬಿಟ್ಟು ಯಾರನ್ನೂ ಮದುವೆ ಆಗಕ್ಕಿಲ್ಲ ಅಂತೇಳಿ? ನಾನು ನಿನ್ನ ಓದಕತ್ತಾ, ನೀ ನನ್ನ ಎಕ್ಸಾಮ್ ಮುಗಿದ್ಮ್ಯಾಗ ನಾನು ಆಕಿನೇ ಮದುವೆ ಆಗೋದು ಅಂತ ಹೇಳಿದೆ. ಇವಾಗ ನೋಡಿದ್ರ ವರ್ಷ ಚೇಂಜ್ ತೆಗ್ದಿರ. ಅದಕ್ಕೆ ಭಗವಂತ ನನ್ನ ಆಕಿನೂ ಒಂದು ಮಾಡೋಣ. ನಾನು ಯಾವುದೇ ಕಾರಣಕ್ಕೂ ಆಕಿನ ಬಿಡಕ್ಕಿಲ್ಲ. ಒಂದು ರಾತ್ರಿ ನನ್ನ ಜೊತೆಗೆ ಅವಳ, ನಾನು ಅವಳನ್ನೇ ಮದುವೆ ಆಗೋದು.
ಹ್ಞೂ ಕಣ್ಲ ರಾಜ, ನೀನ್ ಹೇಳೋದು ಕರೆ ಐತಿ. ಶಾಂತಿಯ ಮನೆ ಈ ಈ ಮನೆ ಸೊಸೆ, ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆ ಆಕಿನೇ ಆಗೋದು. ಯಾರು ಏನು ಮಾತಾಡಿದ್ರು ಅಷ್ಟೇ, ಯಾರು ಏನು ಬಿಟ್ರು ಅಷ್ಟೇ. ಸಿಂಗಾರು, ಈಗ ಮನ್ ಮನೆ ಬಂದು ತಿರ್ಗಾ ಜಗಳ ಮಾಡ್ಕೊಂಬೇಡ ನನ್ನ ಎದುರುಗ. ನಾನು ಹೇಳ್ದ ನಡಿಬೇಕಷ್ಟೇ. ಹೆಂಗಿದ್ರು ಶಾಂತಿಯ ಮನೆ ಈ ಮನೆ ಸೊಸೆ ಆಗ್ಬೇಕು.
ಹ್ಞೂ ಕಣಪ್ಪಯ್ಯ, ನನ್ನನ್ನು ಬಿಕ್ ಬಿಕ್ಲಿಸ್ದ ಥರ ಮಾಡಿದ್ರು ಹಾ ಈ ಮನೆಯವರೆಲ್ಲ ಸೇರ್ಕೊಂಡು. ಆದ್ರೆ ನನ್ನನ್ನು ಕಾಪಾಡ್ದೋಳೆ ಅವಳು. ಇವತ್ತು ನಮ್ಮ ಮತ್ತೆ ಎದುರು ಹೇಳ್ತೀನಿ ಕೇಳು. ಅತ್ತೆ, ನಿನ್ನ ಮಗಳ ಅವತ್ತು ಚೂರಿ ಮಮ್ಮನ ಕರ್ಕೊಂಬರ್ತೀವಿ ಅಂತ ಹೇಳಿ ಐದು ದಿನ ರಜಾ ಹಾಕಿ ಹೋಗಿದ್ದಿಲ್ಲ ಶಾಲೆನ. ನನ್ನನ್ನು ರೆಡಿ ಮಾಡ್ಸಕ್ಕೆ ಕರ್ಕೊಂಡು ಹೋಗಿದ್ದು. ಅಪ್ಪನೇ ಸುಳ್ಳು ಕರ್ಕೊಂಡು ಹೋಗಿದ್ದು. ನಾನು ಇವತ್ತು ಹೇಳಕತ್ತಾನೆ ಕೇಳು. ನಾನು ಬೇಸ್ ಮಾತಾಡಕತ್ತಾನೆ, ನನ್ನ ತಲೆಗೆಲ್ಲ ಕೂದಲು ಬಂದೈತಿ. ಅವತ್ತೆಲ್ಲ ಜ ಮಂದಿ ಎಲ್ಲ ಮಾತಾಡೋರೆ ಕಣತೆ, ಇವ್ನ್ ಯಾರು ಏನು ಕೊಟ್ಟರು ಸಾವುಕಾರ ಮಗಂಗ ಬಿಕ್ಲಿಸ್ತಾನ ತೊದ್ಲಿಸ್ತಾನ, ಇಂಥವ್ನ್ಗೆ ಯಾರು ಏನು ಕೊಟ್ಟರು ಅಂತ ಮಾತಾಡೋರು. ಇವತ್ತು ಎಲ್ಲ ಬಂದ್ಬಿಡ್ತಾರಾ?
ಏನೇ ಏನೇ ಸಂತಿ ಅಮ್ಮ ಅವ್ನು ಹೇಳಕತ್ತಿರೋದು? ನೀವೆಲ್ಲ ಹೋಗಿದ್ರೇನೆ ಅವ್ನ್ ರಾಜನ್ ಸರಿ ಮಾಡ್ಸಕ? ಹ್ಞೂ ಕಣಮ್ಮಯ್ಯ, ನೀನ್ ಹೇಳಿದ್ರೆ ಕಳ್ಸಕ್ಕಿಲ್ಲ ಅಂತೇಳಿ ಸಾವ್ಕಾರ್ ಮಮ್ಮನೆ ಹೇಳು ಹಿಂಗ ಅಂತಂದಿತ್ತ, ಅದಕ್ಕ ಕರ್ಕೊಂಡು ಹೋಗಿದೆ. ಆಕೀಗ ಆತಂಗ ತೊದ್ಲಿಸ್ತಿದ್ನಲ್ಲ, ಶಿವಮೊಗ್ಗ ಕರ್ಕೊಂಡು ಹೋದ್ರ ಅಲ್ಲಿ ಬೇಸ್ ಹೇಳ್ತಾರ, ನಾಟಿ ಔಷಧಿ ಕೊಡ್ಸಿದ್ರ ಅಂತೇಳಿ ಕರ್ಕೊಂಡ್ ಹೋಗಿದ್ದು. ಆ ಅಪ್ಪಂದು ಹೆಂಗಿದ್ರೆ ಹಿಂಗ ಆಗಿತ್ತಲ್ಲ, ಇವನು ಬೇಸಾಯ್ತಾನ ಅಂತೇಳಿ ಹೆಂಗೋ ಬೇಸಾದ. ಚೆನ್ನಾಗಿದ್ದಿದ್ ನೋಡಿ ಇವ್ರು ಒಟ್ಟುರ್ಕೊಂಡು ಸಾಯ್ತವ್ರಷ್ಟೇ.
ಆಹಾ, ಮಳ್ಳಿ ಏನು ಗೊತ್ತಿಲ್ಲ ಅನ್ನೋ ಥರ ಆಡ್ತಾಳ. ನನ್ನ ಮಗನ ಬುಟ್ಟಿಗೆ ಹಾಕೊಳಕ ಎಲ್ಲ ಮಾಡಿ ಕಳ್ಸ್ಬಿಟ್ಟು ಏನು ಬಾಯಿ ಬಿಟ್ಕೊಂಡು ನಿಂತವಳು ನೋಡು.
ಹಿಂಗಾರು ಕಪಾಲ್ ಕೂತ್ ಬಿಡ್ತೀನಿ. ಹೆಂಡ್ತಿ ಅನ್ನೋದು ಕಾಣ್ದೆ ಎದಕ್ ಹಿಂಗ್ ಆಡಕತ್ತಿ, ಎದಕ್ ಹಿಂಗ್ ಆಡಕತ್ತಿ? ಒಳ್ಳೆ ನಿಮ್ ಅಕ್ಕ ಆಡ್ದಂಗ ಆಡ್ತಿದ್ಯಲ್ಲ, ನಿನ್ ತಂಗಿ ಆಡ್ದಂಗ ಬಂಗಾರು ಹಿಂಗ್ ಆಡ್ತಿದ್ಲಲ್ಲ, ಆ ತರ ಆಡೋದ್ ಕಲ್ತು ಬಿಟ್ಟಿಯಲ್ಲ ನೀನು. ಹಾ, ಎಲ್ಲಿ ಒ- ಒಂದೇ ಜಾತಿ ಅಲ್ಲ, ಹುಟ್ಟ ಅದೇನೋ ಒಂದೇ ರಕ್ತ, ಬಣ್ಣ ಎಲ್ಲಿ ಹೋಗ್ತೋತ.
ನಂಗದೆಲ್ಲ ಗೊತ್ತಿಲ್ಲ ಸಾವ್ಕಾರ. ಇವತ್ತು ನಾನು ಹೋಗಿ ತೀರ್ಮಾನ ಮಾಡ್ಕೊಂಡ್ ಬರ್ತೀನಿ. ಹಾ, ಹೋಗಿ ಅವ್ರ ಹತ್ರ ಕೇಳ್ಕೊಂಡು ಮಾತಾಡ್ ಬರ್ತೀನಿ, ಯಾರು ಮಾಡಿರೋದು ಯಾರು ಬಿಟ್ಟಿರೋದು ಅಂತೇಳಿ. ನಾಳೆಗೆ ಶಾಂತಿ ಅಮ್ಮಂಗು ರಾಜಂಗು ಮದುವೆ ಅಷ್ಟೇ. ಇದ್ಯಾರು ತೀರ್ಮಾನ ಮುಂದಕ್ಕೆ ಬದಲಾಯಿಸಕ್ ಆಗೋದು ಇಲ್ಲ, ಬದಲಾಯಿಸ್ಲಬಾರ್ದು. ನನ್ನ ತೀರ್ಮಾನನ ಕೊನೆ ತೀರ್ಮಾನ ಅಷ್ಟೇ. ನನ್ನ ಮಗಳಿಗೆ ಯಾರು ಬಾಳ್ ಕೊಡಲ್ಲ ಇನ್ಮ್ಯಾಗ. ಮಂದಿ ಆದ್ರೂ ಮಾತಾಡ್ತಾರ. ಈಗ ರಾಜ ಹಿಂಗ್ ಮಾಡಿದಂತೆ ಬಿಟ್ಟಿದ್ದಂತೆ ಅರ್ಚನಮ್ಮ ಎಲ್ಲ ನೋಡಾರ, ಈಗೆಲ್ಲ ಇಡೀ ಊರ್ಗ ಗೊತ್ತಿರುತ್ತ. ಅದಕ್ಕೆ ಹೇಳಕತ್ತೀನಿ, ಹೆಂಗಿದ್ರು ರಾಜನ ಮದುವೆ ಆಗ್ಬೇಕಷ್ಟೇ ನನ್ನ ಶಾಂತಿ ಅಮ್ಮನ.
ಹ್ಞೂ ಕಣಮ್ಮ ಲಕ್ಷ್ಮಿ ಅಮ್ಮ, ನೀನ್ ಹೇಳೋದು ಕರೆ ಐತಿ. ನಾಳೆಗ ರಾಜಂಗು ಶಾಂತಿಗೂ ಮದ್ವೆ, ನಮ್ಮ ಮನ್ಯಾಗ ಬರಕತ್ತಾರ ಇಬ್ರು ಅಷ್ಟೇ. ನಾವು ಒಂದು ತೀರ್ಮಾನ ಕೊಟ್ಟಾಯ್ತು. ಆ, ನಡೀರಿ ನಡೀರಿ ಓಮ, ಇನ್ ನಿಮ್ಮ ಮಂದಿದೇನೈತಿ ಮಾತು. ನಾಳೆ ಚಿಕ್ಕನಿಂಗ ಹಿಂಗ ಇವತ್ತೆಲ್ಲ ಹೋಗಿ ಹೇಳಿ ನಾಳೆಗೆಲ್ಲ ರೆಡಿ ಮಾಡ್ಕೊಂಬಿಡುಮ. ಚಿಕ್ಕನಿಂಗ ಹಿಂಗ್ ಫೋನ್ ಹಚ್ತೀನಿ.
ಓಹ್, ನನ್ನ ತೀರ್ಮಾನ ತಕೊಳ್ದಂಗ ಎಲ್ಲ ನಡೆದು ಬಿಡ್ತಾವಲ್ಲ. ಹಾ, ಮದ್ವೆ ಗಿದ್ವೆ ಮಾತುಕತೆ ಎಲ್ಲ ನಡ್ದೋಯ್ತವ.
ನೀನ್ ಎತ್ತಿರೋಳೆ ಆಗಿರ್ಬೋದು ಸಿಂಗರು, ಆದ್ರೆ ಸಾಕಿರೋದು ನಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಣ್ಣ ಚಿಕ್ಕನಿಂಗಯ್ಯ. ಅವನೇ ಇವ್ರನ್ನೆಲ್ಲ ಸಾಕಿದ್ದು. ಸುಧಾ ಏನ್ ಸಾಕಿಲ್ಲ, ಬೇಕಾರ ಕೇಳು ಬೇಕಾರ. ನನ್ನ ಮಕ್ಳು ಇಲ್ಲೇ ನಿಂತಾರ.
ಎತ್ತೊಳಗೆ ಎತ್ತೊಳಗೆ ಇಷ್ಟು ಬೆಲೆ ಕೊಡೋದಿಲ್ಲ, ಇಷ್ಟು ಮರ್ಯಾದೆ ಕೊಡೋದಿಲ್ಲ. ನಾನು ಯಾಕಿಲ್ಲಿ ಈ ತೀರ್ಮಾನದಲ್ಲಿ ನಿಂತ್ಕೊಬೇಕು? ನಿನ್ನ ಮಗಂಗೆ ಯಾವಳನ್ನಾರು ಕರ್ಕೊಂಬಂದ್ ಕಟ್ರಿ, ನನ್ಗೇನಾಗಬೇಕಾಗೈತಿ? ನನಗೇನು ಮಗನ ಅವನು? ನೀವೇ ಎಲ್ಲ ಸಾಕಿರೋದು, ಎತ್ತಿರೋದು, ಮಾಡಿರೋದೆಲ್ಲ ನೀವೇ ನೋಡ್ಕೊಳ್ರಿ, ನನ್ಗೆ ಯಾವುದು ಬೇಕಾಗಿಲ್ಲ. ನಮ್ಮ ಅಕ್ಕನ ನಮ್ಮ ಅಣ್ಣನ ಮಗಳು ರುಕ್ಮಿಣಿ ಎಷ್ಟು ಚಂದಿದ್ಲು, ಎಷ್ಟು ಮೋಸ ಮಾಡ್ಬಿಟ್ರಿ ಪಾಪ ಅವಳಿಗೆ.
ಇದೊಳೆ ಚಂದ ಐತು ಕಣಮ್ಮರ. ನನ್ ಮಗನ್ ಜೊತೆ ನನ್ ಮಗಳ ಜೊತೆ ನಿನ್ ಮಗ ಮಲಗ್ಬೇಕಾರ ಮಾಡ್ಬೇಕಾರ ಒಂದ್ ರಾತ್ರಿ ಎಲ್ಲ ಇದ್ರು, ಅವಾಗ ಗೊತ್ತಾಗ್ಲಿಲ್ಲ ಏನ ಚಂದಿದ್ಲು ಬಿಟ್ಟಿದ್ಲು ಅಂತೇಳಿ? ನನ್ ಮಗಳನ್ನ ಗೊಂಬಿದ್ದಂಗಿದ್ಲು, ಯಾವನಾರು ಬಂದ್ ಮದ್ವೆ ಆಗೋಗೋರು. ಹಾ, ನನ್ ಮಗಳಿಗೆ ಅಂತ ಹಣ ಬರ ಇತ್ತಿತ್ತು. ಹಾ, ಏನೋ ಮಾ ಇವ್ ಆಗೈತಲ್ಲ ಬಿಡು ಅಂತೇಳಿ ಮದುವೆ ಮಾಡುಮ ಬಿಡುಮ, ಇವ್ ನಮಗೂ ಮಾನ ಮರ್ಯಾದೆ ಉಳ್ಕೊಳುತ್ತ ಅಂತಂದ್ರೆ ಏನ್ ಮಾತಾಡ್ತೀರಿ ನೀವು?
ಲಕ್ಷ್ಮಿ ಅಮ್ಮ, ಮುಂದಕ್ಕ ಮಾತು ಬೇಕಾಗಿಲ್ಲ. ಮಂದಿ ನೂರ್ ಮಂದಿ ನೂರ್ ಮಾತಾಡ್ಕೊಳ್ಳಿ, ಮನೆಯವರೇ ಹೊರಗ್ನವ್ರ ಆಯ್ತಾರ. ನನ್ಗೆ ಈ ವಿಚಾರದಾಗ ನಾನ್ ಒಂದ್ಸಾರಿ ಮಾತು ಕೊಟ್ಮೇಲೆ ಮುಗ್ದೋಯ್ತು. ಆ ಶಾಂತಿ ಅಮ್ಮಂಗುವ ಮತ್ತ ರಾಜಂಗುವ ನಾಳೆಗ ಮದ್ವೆ ಐತಿ ಅಷ್ಟೇ. ಇವತ್ತು ಎಲ್ಲ ತೀರ್ಮಾನ ತಕೊಂಬಿಡು, ಯಾರು ಮಾಡಿರೋದು ಯಾರು ಬಿಟ್ಟಿರೋದು ಎಲ್ಲ ಗೊತ್ತಾಗ್ಬೇಕು. ಯಾರೇ ಮಾಡಿದ್ರು ಸುಮ್ಮನೆ ಬಿಡಕ್ಕಂತೂ ಹೋಗ್ಬೇಡ, ಅವ್ರು ಯಾರು ಆಗಿರ್ಲಿ.
ಏ ಇಲ್ಲ ಮಾಮ, ನಾವು ಆ ನನ್ ಮಕ್ಳು ಬಡ್ಡೆ ಇಕ್ಳು ಯಾರು ಮಾಡವ್ರ ಗೊತ್ತಾಗ್ಬಿಡ್ಬೇಕು ನನ್ಗ. ನಾನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ, ಮಾಡ್ತೀನಿ ಒಂದ್ಸಲ ರೊಟ್ಟ ಅಡಗಿಸ್ತೀನಿ.
ಲಕ್ಷ್ಮಿ ಅವ್ವ, ನೀನ್ ನನ್ನ ತಂಗಿ ಇದ್ದಂಗ, ನಾನು ನಿನ್ ಸಪೋರ್ಟ್ ನಿಂತ್ಕಂತೀನಿ. ಯಾವ ಮಾಡವಳೆ ಯಾವ ಬಿಟ್ಟವನೆ ಪ್ರತಿ ಒಂದು ಗೊತ್ತಾಗ್ಬೇಕು. ಶಾಂತಿ ಅವ್ವ ನನ್ನ ಮನೆ ಸೊಸೆ ಅಂದ್ಮ್ಯಾಗ ನೀನ್ ನನ್ನ ತಂಗಿ ಇದ್ದಂಗ. ಯಾರು ಎಂತ ಪ್ರತಿ ಒಂದು ಗೊತ್ತಾದ್ಮ್ಯಾಗ ತಾನೇ ಅವ್ರ ಹುಟ್ಟ ಅಡ್ಗಸೋದು. ಅಡ್ಗಸೋದಂದ್ರೆ ಹೆಂಗ್ ಅಡ್ಗಸ್ತೀನಿ ಗೊತ್ತಾ? ಹಾ, ಇನ್ನ ಒಂದ್ ಎರಡು ವರ್ಷ ಪಾಪ ಮದುವೆ ಓದ್ಸ್ ಓದ್ಲಿ ಅಂತ ಬೇಸ್ ಇದ್ದವ್ರನ್ನ ಹಾ ಕರ್ಕೊಂಡೋಗಿ ಆ ಥರ ಮಲ್ಗಸಾರ ಅಂದ್ರ ಅದು ಯಾರೋ ಬೇಕ್ ಬೇಕಂತಾನ ಮಾಡಿರೋದು. ಯಾರು ಮಾಡಾರ ಗೊತ್ತಾಗ್ಬೇಕಷ್ಟೇ.
ಏ ನೀನ್ ಅದ್ರ ಬಗ್ಗೆ ತಲೆ ಮಾಡ್ಸ್ಕ ಕೆಡ್ಸ್ಕೊಳಕ್ ಹೋಗ್ಬೇಡ ಕಣ. ಅಯ್ಯೋ ನಾನು ಹುಡುಕ ಹುಡುಕ್ತೀನಿ, ಯಾವ ಬಡ್ಡೆ ಕ್ಲಾತ್ರು ಬಿಡಕ್ಕಿಲ್ಲ. ನನ್ನ ಮಗಳ ವಿಚಾರದಾಗ ಯಾರು ಕೆಣ್ಕವ್ರ ಅಂದ್ರೆ ಅದು ನಾನ್ ಸುಮ್ನಿರೋದು. ಏ ಅವ್ರನ್ನ ಸಿಗದ ತೋರಣ ಕಟ್ತೀನಿ. ಯಾವಳು ಏನು ಎತ್ತ ಅಂತೇಳಿ ನನ್ನ ಮಕ್ಳು ವಿಚಾರಕ್ಕೆ ಬರಬಾರ್ದು. ಯಾರಾದ್ರೂ ಅಷ್ಟೇ ಬೇಸ್ ಮಾತಾಡ್ಕೊಂಡಿರೋ ಚೆನ್ನಾಗೇ ಇರ್ತೀನಿ ನಾನು. ರೌದ್ರಾವ್ ಥರ ತಾಳಿದ್ರೆ ಮಹಾಕಾಳಿನೇ ಆಗೋದು. ತೋರಿಸ್ತೀನಿ ಒಂಚೂರು ಇವ್ರಿಗೆಲ್ಲ ಅವತಾರನ.
ಹ್ಞೂ ಕಣತೆ, ನಾನು ನಿನ್ನ ಸಪೋರ್ಟ್ ನಿಲ್ತೀನಿ. ಅವ್ರು ಮಾತ್ರ ಸುಮ್ಮನೆ ಬಿಡೋದು ಬೇಡ. ಯಾರಿಂತ ಕೆಲಸ ಮಾಡೋರ ಅಂತೇಳಿ ನಮ್ಗೆ ಬುಲ್ಲಿನೇ ಮತ್ತೆ ಕಣತನ ತಂದು ಕೊಟ್ಟಿದ್ದು. ಆ ಬುಲ್ಲಿ ಏನು ಮಾಡ್ದ, ಏ ತಗೊಳ್ಳಿ ಇದು ಜ್ಯೂಸು ಅಂತೇಳಿ ತಗೊಂಬಂದು ಕೊಟ್ಟ. ಏ ತ- ತೇರ್ತಾ ಅಂತ ಮಲ್ಲಮ್ಮಜ್ಜಿ ಕೊಟ್ಟೈತೆ ಅಂತೇಳಿ. ಇವಳು ಏನು ಮಾಡಿದ್ಲು, ನಾ ಇವಳು ಕುಡಿಯೋಕ್ಕೂ ಮೊದಲು ನಾನು ಕುಡ್ದೆ. ನಾನು ಕುಡ್ದಾದ್ಮ್ಯಾಗ ಈಗ ಕುಡ್ದ್ಲು. ಯಾರು ಏನು ಮಾಡಿದ್ರು ಅನ್ನೋದ ಗೊತ್ತಾಗತ್ತಿಲ್ಲ. ಇಲ್ಲಿ ಬುಲ್ಲಿ ಕೇಳಿದ್ರೆ ಗೊತ್ತಾಗ್ತಾವ.
ಓ ಬುಲ್ಲಿ ಎಲ್ಲ ನಿಮ್ಗೆ ಕೊಟ್ಟಿರೋದು ಅವನೊಂಥರ ಪೆದ್ಗೊಂಡಕಲ್ಲ. ಇತ್ತಾಗ ಒಂಚೂರ್ ನೆನ್ಪಿದ್ರೆ ಒಂಚೂರ್ ನೆನ್ಪಿರಕ್ಕಿಲ್ಲ, ಎಂತ ಮಾಡುದು? ಹ್ಮ್ ಹುಡ್ಕಿಸ್ತೀನಿ ತಗ ಯಾವ ಲೌಡಿ ಮಾಡೋಳ ಅಂತೇಳಿ. ಓ ಯಾರೋ ಬೇಕ್ ಬೇಕಂತೇಳಿ ಆ ಇದನ್ನ ಹಿಡಿದು ಮಾಡೋರ ಕಣ. ಹ್ಮ್ ಈ ಊರವರು ಇಷ್ಟು ಈ ತರ ಕಲ್ಕಟ್ಟು ಬುದ್ಧಿ ಕಲಿತಾರ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಓ ಲಕ್ಷ್ಮಕ್ಕಯ್ಯ, ನೀನು ಇಲ್ಲೇ ಇದೆಯಾ?
ಓ ಯಮುನಾ ಬಂದ? ಯಾರು ಏನು ಎತ್ತ ಅಂತ ತೀರ್ಮಾನ ತಕೊಂಡೇನೆ, ಯಾರು ಅಂತ ಹುಡುಕ್ತೇನೆ. ನಾನು ನಿನ್ ಫೋನ್ ಹೇಳಿದ್ನಲ್ಲ.
ಅಯ್ಯೋ ಏನು ಗೊತ್ತಕ್ಕ, ಒಂದು ವಿಚಾರ ನಡ್ದೈತಂತಕ್ಕೋ ಇವು ಅಲ್ಲಿ ಪಕ್ಕದೂರಾಗ.
ಹ್ಮ್ ಹೇಳು ಹೇಳು, ಸಿಂಗಾರಮ್ಮ ಇಲ್ಲೇ ಅವಳೆ ಹುಡುಕಂತಳ ಬಂಗಾರಮ್ಮ, ಹೇಳು ಹೇಳು.
ಅದೇನು ಗೊತ್ತಕ್ಕ, ಪಕ್ಕದೂರಾಗ ಇಬ್ರು ಅಣ್ಣ ತಮ್ಮ ಒಂದೇ ಥರ ಇದಾರಂತ ಕಣಕ್ಕ.
ಏ ಅದೆಂಗೆ ಯಮುನ ಒಂದೇ ತರ ಇರ್ತಾರ? ಹಾ ಕೂದ್ಲು ಗಿದ್ಲಾರು ಚೇಂಜ್ ಇರುತ್ತಪ್ಪ, ಅದೆಂಗ ಒಂದೇ ತರ ಬಂದ್ಬಿಡ್ತಾರ?
ಏ ನಾನು ಹೇಳದ ಪೂರ್ತಿ ಕತೆ ಕೇಳ್ಕೊಳಕ್ಕ, ಒಂದೇ ಥರ ಇದಾರಂತೆ. ಏನ್ ಮಾಡ್ಬಿಟ್ಟವ್ರೆ ಗೊತ್ತಾ, ಕೂದಲು ಮಾತ್ರ ಬೇರೆ ಇತ್ತಂತೆ. ಇವಾಗೆಲ್ಲ ಪಾರ್ಲರು ಅವು ಇವು ಅಂತ ಬಂದಿಲ್ಲ, ಅಲ್ಲಿ ಹೋಗಿ ವಿಗ್ ಹಾಕಿಸ್ಕೊಂಬಂದವಳ ಬಂದವನಂತೆ ಅಣ್ಣ. ಇದೇನಪ್ಪ ಇವಳು ನನ್ನ ಕತೆನೇ ಹೇಳ್ತಿರಂಗ ಅವಳೆ.
ಹೌದೇನೆ, ಈಗಿನ ಕಾಲ ಆ ಥರನೂ ಐತಿನಿ, ವಿಗ್ಗು ಹಾಕ್ಕೊಡ್ತಾರ ಪಾರ್ಲರಾಗ.
ಏ ಕಾಗೆಗಳನ್ನೇ ಕೋಗಿಲೆ ಮಾಡಿ ಕಳಿಸ್ತಾರಂತೆ, ಇನ್ನೇನು ಬಣ್ಣ ಹಚ್ಚೋದೇನಕ್ಕ? ಹೆಂಗ್ ಮಾಡ್ಬಿಟ್ಟವ್ರಂತೆ ಗೊತ್ತಾ, ಅವ್ರ ಅಣ್ಣ ಎಲ್ಲ ಆಸ್ತಿನೂ ಅವಳ ಹೆಸರು ಅವನ ಹೆಸರು ಅವನ ಹೆಂಡತಿ ಹೆಸರು ಮಾಡ್ಬಿಟ್ಟವನಂತೆ. ಅದಕ್ಕೆ ಏನ್ ಮಾಡ್ಬಿಟ್ಟವನೆ, ಅವ್ರ ಅಣ್ಣನೇ ಸಾಯಿಸ್ಬಿಟ್ಟಿವನು ಕೂಡಾಕ್ಬಿಟ್ಟು ಏನ್ ಮಾಡ್ಬಿಟ್ಟವನೆ, ಅವ್ರ ಅಣ್ಣನ ಜಾಗಕ್ಕೆ ಬಂದು ಕುತ್ಕೊಂಡು ಆಸ್ತಿನೆಲ್ಲ ತನ್ನ ಹೆಸರು ಮಾಡ್ಸ್ಕೊಂಡ್ಬಿಟ್ನಂತೆ.
ಅಯ್ಯೋ ಪುರೋಹಿಣಿಯವ್ರ ತಾಯಿ ತಾನೇ ನೀನು, ನೀನ್ ಹೇಳ್ತಿರೋ ದಿಟಯ್ಯಮ್ಮ, ಹಿಂಗೂ ಇರ್ತಾರಮ್ಮ ಮಂದಿ.
ಹ್ಞೂ ಕಣ್ ಸಾವ್ಕಾರ್ರೆ, ಅಯ್ಯೋ ನನಗೂ ಗೊತ್ತಿದ್ದಿಲ್ಲ. ನಾನು ಲಕ್ಷ್ಮಕ್ಕ ಹೇಳಿದ್ಲಲ್ಲ ಅಂದ್ಬಿಟ್ಟು ರೋಡ್ ರೋಡಲ್ಲಿ ಕೇಳ್ಕಂತ ಅವ್ನು ಬುಲ್ಲಿ ಮಾತಾಡ್ಸಕ್ ಹೋಗಿದ್ನ. ಅವಾಗ ಅವಕ್ಕ ಇನ್ನೊಬ್ಬ ಕಾಲ್ ಕುಂತಿದ್ಲು ಕಣ, ಆವಕ್ಕ ನನ್ನ ಜೊತೆ ಈ ಕತೆ ಹೇಳಿದ್ದು. ಅಯ್ಯೋ ಅಯ್ಯೋ ಹೆಂಗವ್ರಪ್ಪ ಈಗಿನ ಕಾಲ್ದಾಗ ಪಾರ್ಲರ್ಗೆ ಹೋಗ್ಬಿಟ್ರ ಕಾಗೇನೂ ಕೋಗಿಲ್ಲ ಆಗ್ಬಿಡ್ತಾವ, ಆಮೇಲೆ ಕತ್ತೆನೋವೇ ಕುದುರೆ ಆಯ್ತವ ಅನ್ಕಂದಿ ನಾನು.
ಯಪ್ಪೋ, ಈಗಿನ ಕಾಲದ ಮಂದಿ ಹುಷಾರಾಗಿರ್ಬೇಕಮ್ಮೋ, ನೀನ್ ಹೇಳ್ತಿರೋದು ಕರೆ ಐತಿ. ಅಯ್ಯೋ ಯಪ್ಪ.
ಹ್ಮ್ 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 ಸಿಂಗಾರಮ್ಮನ ಮುಖದಾಗ ಬಂಗಾರಮ್ಮನ ಮುಖದಾಗ ಹೆಂಗ ಉರಿತೈತಿ. ತಾನ್ ಮಾಡ್ತಿರೋದು ಅದನ್ನೇ ತಾನೇ. ಕಂಡು ಹಿಡ್ದೇ ಹಿಡಿತೀನಿ. ಬಂಗಾರಮ್ಮನ ಹೆಂಗಾರು ಮಾಡಿ ಇಲ್ಲಿಂದ ಒಟ್ಟಿ ಸಿಂಗಾರಮ್ಮನ ಕರ್ಕೊಂಡ್ ಬಂದೇ ಬರ್ತೀನಿ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಗೊತ್ತಿದ್ರು ಎದಕ್ಕ ಇಷ್ಟೊಂದು ಲೇಟ್ ಮಾಡಕತ್ತಾಳ ಸಿಂಗಾರಮ್ಮ ನೋಡ್ಕಕ ಅನ್ಕೊಂಬೋದು ಮಂದಿ ಎಲ್ಲ. ಆದ್ರೆ ಏನ್ ಮಾಡೋದು, ಅವಳು ಎಲ್ಲಿ ಬಿಟ್ಟವಳೆ ಎಲ್ಲಿ ಇಡ್ಸವಳೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಲ್ಲ. ಅಲ್ಲಿವರೆಗೂ ಅವ್ರ ತಿಕನೆ ಕಾಯ್ಕೊಂಡು ಆಮೇಲೆ ಕಂಡಿಡಿಲೇಬೇಕು. ಏಕದಮ್ ನಾವೇ ಏನಾರು ಮಾಡಕ್ ಹೋಗ್ಬಿಟ್ರೆ ಸಿಂಗಾರಮ್ಮಂಗೆ ಅಪಾಯ ಆಗ್ಬಿಡುತ್ತೆ. ಅದಕ್ಕೆ ಏಳ್ದು ಬಣ್ಣ ಎಲ್ಲ ಬಯಲು ಅವೆಲ್ಲ ಬಯಲು ಮಾಡಿ ಆಮ್ಯಾಗ ಸಿಂಗಾರಮ್ಮನ್ ಕರ್ಕೊಂಬಂದು ಆ ಜಾಗಕ್ಕೆ ಕುಂದ್ರಿಸ್ತೀನಿ.
ಸರಿ ಕಣಮ್ಮ, ಫಸ್ಟು ಅಲ್ಲಿ ಹೋಗಿ ಮಾತಾಡ್ಕೊಂಬರೋಗು ಲಕ್ಷ್ಮಿ ಅಮ್ಮ. ಯಾರು ಮಾಡವ್ರೆ ಯಾರು ಬಿಟ್ಟವ್ರ ಫಸ್ಟು ತಿಳ್ಕೊಂಡು ಸರಿಯಾಗಿ ಬಾರ್ಸು. ಅವ್ರನ್ನ ಮಾತ್ರ ಸುಮ್ಮನೆ ಬಿಡಕ್ ಹೋಗ್ಬೇಡ. ನಾಳೆಗ ರಾಜಂಗುವ ಶಾಂತಿಗೂ ಮದ್ವೆ.
ಹ್ಞೂ ಸರಿ ಕಣಣ್ಣ, ನೀನು ಹೇಳೋದು ಕರೆ ಐತಿ. ಇಬ್ರಿಗೂ ಮದುವೆ ಮಾಡ್ಬಿಟ್ರೆ ಚಂದ ಇರುತ್ತಾ? ಫಸ್ಟ್ ಮದುವೆ ಮಾಡ್ಬಿಡಮ್ಮ, ಊರ್ ಮಂದಿ ಕೈಲಿ ಮಾತು ಕೇಳೋದಾರು ಕಮ್ಮಿ ಆಗ್ತಾವ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.